ಅರ್ಧ ಈರುಳ್ಳಿ, 6 ಬೆಳ್ಳುಳ್ಳಿ, ನಿಂಬೆ ಗಾತ್ರದ ಹುಳಿ, 1/4 ಕಪ್ಪಷ್ಟು ಕಾಯಿ ತುರಿ, 3 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಕರಿಮೆಣಸು, 1 ಚಮಚ ಜೀರಿಗೆ, 1/4 ಚಮಚ ಮೆಂತೆ. ಇದನ್ನು ನಾನು ಲೈಟಾಗಿ ಹುರಿದುಕೊಂಡು ತಗೊಂಡಿದ್ದೀನಿ. ಹಾಗೆ 1/4 ಚಮಚದಷ್ಟು ಓಂಕಾಳು, ಇದನ್ನು ಕೂಡ ನಾನು ಹುರಿದಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಒಂದು ಅರ್ಧ ಚಮಚದಷ್ಟು ಅರಿಶಿನದ ಪುಡಿ. ನೋಡಿ, 25 ಬ್ಯಾಡಿಗೆ ಮೆಣಸು, ನಾನು ಊರಿನ ಮೆಣಸು ಹಾಕ್ತಾ ಇಲ್ಲ, ಅದರ ಬದಲಿಗೆ ಕರಿಮೆಣಸು ಹಾಕಿದ್ದೇನೆ. ಈಗ ಚೆನ್ನಾಗಿ ಕಡೆದುಕೊಳ್ಳೋಣ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ, ಹಾಗೆ 2 ಹಸಿಮೆಣಸಿನ್ಕಾಯಿ, ಹಾಗೆ 1.5 ಇಂಚಷ್ಟು ಶುಂಠಿ. ನೀರು ನೋಡಿಕೊಂಡು ಹಾಕಿದರೆ ಆಯಿತು. ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ ನಾನು. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇಟ್ಟರೆ ಟೇಸ್ಟ್. ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಇದನ್ನು ಬೇಯಿಸ್ಲಿಕ್ಕೆ ಇಡೋಣ, ಒಳ್ಳೆ ಒಂದು ಕುದಿ ಬರಲಿ.
ಒಳ್ಳೆ ಕುದಿ ಬರ್ತಾ ಉಂಟು. ಬೂತಾಯಿ ಮೀನನ್ನು ಹಾಕ್ತಾ ಇದ್ದೀನಿ.
ಖಡಕ್ಕಾದ ಬೂತಾಯಿ ಮೀನು ಸಾರು ರೆಡಿಯಾಗಿದೆ. ಬಾಯ್.